ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. Balu Belagundi ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀಯವರ ಎಂಗೇಜ್ಮೆಂಟ್ ಅಂತೂ ಆಯಿತು. ಆದರೆ ಇದೀಗ ಇನ್ನೇನು 2 ದಿನಗಳಲ್ಲಿ ಮದುವೆಯು ಕೂಡ ಇರುವಂಥದ್ದು. Balu Belagundi ಹಾಗೂ ಮಾಲಾಶ್ರೀಯವರ ಒಂದು ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಹೊರಡಿಸಿದ್ದು, ಆ ಆಮಂತ್ರಣ ಪತ್ರಿಕೆಯಲ್ಲಿ ವಿವಾಹ ಸ್ಥಳ, ಆ ವಿವಾಹದ ದಿನಾಂಕ ಎಲ್ಲವನ್ನ ಸಂಪೂರ್ಣವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮೊದಲಿಗೆ ಸ್ನೇಹಿತರೆ, ಈ ಒಂದು ಆಮಂತ್ರಣ ಪತ್ರಿಕೆಯಲ್ಲಿ Balu Belagundi ಅವರ ಹೆಸರನ್ನ ಬಾಳಪ್ಪ ಅಂತ ಇರುವಂತದ್ದು, ಹಾಗೆ ಈ ಬಾಳಪ್ಪ ಜೊತೆ ಸಂಗೀತ ಅಲಿಯಾಸ್ ಮಾಲಾಶ್ರೀ ಎಂದು ಅವರ ಹೆಸರನ್ನ ಇರುವಂತದ್ದು ಪ್ರಿಯ ವೀಕ್ಷಕರೇ. ಇನ್ನು ಮುಹೂರ್ತದ ವಿಚಾರಕ್ಕೆ ಬರೋದಾದ್ರೆ, ಇದೇ ತಿಂಗಳು ರವಿವಾರ ದಿನಾಂಕ 7/7/2024ರಂದು ಮಧ್ಯಾಹ್ನ 12:25ಕ್ಕೆ ಅಕ್ಷತಾರೋಪಣ ಇರುವಂತದ್ದು. ಇನ್ನು ವಿವಾಹ ಸ್ಥಳವನ್ನ ನೋಡೋದಾದ್ರೆ ಶ್ರೀ ಶಂಕರ್ ಮಂಗಲ ಭವನ್, ಹೊಸಪೇಟೆ ಓಣಿ, ಹಾನಗಲ್ದಲ್ಲಿ ಇವರ ಒಂದು ಮ್ಯಾರೇಜ್ ಇರುವಂತದ್ದು ಪ್ರಿಯ ವೀಕ್ಷಕರೇ. ಈ ಕಡೆ ಕೆಳಗೆ ಸಹ ಪರಿವಾರದೊಂದಿಗೆ ಆಗಮಿಸಿ ಈ ಒಂದು ವಧುವರರಿಗೆ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಎಂದು ಈ ಒಂದು ಆಮಂತ್ರಣ ಪತ್ರಿಕೆಯಲ್ಲಿ ಕೊನೆಯಲ್ಲಿ ಇರುವಂತದ್ದು. ವೀಕ್ಷಕರೇ, ಇದಿಷ್ಟು ಆಮಂತ್ರಣ ಪತ್ರಿಕೆಯ ವಿವರವಾಗಿತ್ತು. ಮುಂದಿನ ವಿಡಿಯೋಗಾಗಿ ಸಿಗೋಣ. ಹಾಯ್.